ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ತುಂಬ ದಿನ ಆದಮೇಲೆ ಮತ್ತೆ ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ನೋಡ್ತೀನಿ, ಇನ್ನು ಮುಂದೆ ರೆಗ್ಯುಲರಾಗಿ ಲಾಗನ್ನು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಏನಾಗುತ್ತೋ ಅಂತೇಳಿ. ಹೊಸದಾಗಿ ಯಾರೆಲ್ಲ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ಲಾಗ್ ಹೇಗೆ ಹೋಗುತ್ತೆ ಅಂತೇಳಿ ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಮಳೆ ನೋಡ್ರಿ, ಮೂರು ದಿನ ಆಯಿತು ಕಂಟಿನ್ಯೂವಸ್ ಆಗಿ ಹಿಂಗೆ ಬರಕತ್ತೈತಿ. ಒಂದು ಸ್ವಲ್ಪನೂ ಬಿಸಿಲಿಲ್ಲ, ಬಟ್ಟೆ ಅಂತೂ ಒಣಗವಲ್ವು ನೋಡ್ರಿ. ನಿನ್ನ ನೈಟಿಂದನೂ ಮಳೆ ಜಿಟಿ ಜಿಟಿ ಹಿಂಗೆ ಬರಕತ್ತೈತಿ. ಇವಾಗ ಬೆಳಗ್ಗೆ ಒಂಬತ್ತು ಗಂಟೆ ಆಗೈತೆ ನೋಡ್ರಿ. ಈಗಾದ್ರೂ ವಾತಾವರಣ ಹಿಂಗೈತಿ. ನಮ್ಮ ಕಡೆ ಅಂತೂ ಥಂಡಿನೂ ಭಾಳ ಐತಿ. ಮಾಮರು ಇವಾಗ ಎದ್ದೋಗಿದ್ದಾರ ಹೊಲ್ದಾಕ ಹಾಲು ಹಿಂಡ್ಕೊಂಬರಕಂತೇಳಿ. ಸಣ್ಣ ಮಾಮರು ಮತ್ತು ಹರ್ಷ ಇಬ್ಬರು ಊರಿಗೆ ಹೋಗಿದಾರ. ಬೋ ಎಲ್ಲೈತಿ ಕಳ್ಳಿಗುಮ್ಮ, ಎಲ್ಲೈತಿದು ಮುದೇತ, ಎಲ್ಲೈತಿದು, ಅಲ್ಲೈತಿದು ಗುಮ್ಮ. ಹಾಯ್ ಮಾಡು, ಹಾಯ್ ಮಾಡೆಲ್ರು, ಹಾಯ್ ಹಾಯ್. ಯಾರೆಲ್ಲ ಮಮ್ಮಿ ಚಾನಲ ನೋಡ್ತಿದ್ದೀರಾ ಲೈಕ್ ಮಾಡಿ ಅಂತೇಳು ಹೇಳು. ನೋಡಿ, ಮಲ್ಕೊಂಡಿದ್ದ ಅಂತ ಹೇಳಿದ್ನಲ್ವ, ಇವಾಗ ಎದ್ದಿದ್ದ. ಹಾಗಾಗಿ ಫೀಡಿಂಗ್ ಮಾಡಿಸಿ ಹಾಗೆ ಸ್ವಲ್ಪ ಹೊತ್ತು ಎತ್ಕೊಂಡಿದ್ದೀನಿ. ಓ, ಫೋನ್ ಓದ್ತೈತಿ ಗುಂಡ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಎಲ್ರಿಗೂ ಹಾಯ್ ಹಾಯ್. ಇವಾಗ ಎದ್ದವನು ಮತ್ತೆ ಯಾವಾಗ ಮಲಗ್ತಾನೋ ಗೊತ್ತಿಲ್ಲ. ಇವತ್ತು ಮಳೆ ತುಂಬ ಬರ್ತಿದೆ ಮತ್ತು ಥಂಡಿನೂ ಭಾಳ ಐತಿ. ಹಾಗಾಗಿ ಸ್ನಾನ ಮಾಡಿಸಲ್ಲ ಇವತ್ತು, ಹಾಗೆ ಡ್ರೆಸ್ ಚೇಂಜ್ ಮಾಡಿಸ್ತೀನಿ. ನಿನ್ನೆ ಚೆನ್ನಾಗಿ ಎಣ್ಣೆ ಸ್ನಾನ ಮಾಡಿಸಿದ್ವಿ, ಹಂಗಾಗಿ ಇವತ್ತು ಚಳಿ ಇಲ್ಲ ಅಂದರೆ ಇವತ್ತೂ ಮಾಡಿಸ್ತಿದ್ವಿ. ಬಟ್ ಇವತ್ತು ಸಿಕ್ಕಾಪಟ್ಟೆ ಚಳಿ ಐತಿ, ಹಂಗಾಗಿ ಡ್ರೆಸ್ ಚೇಂಜ್ ಮಾತ್ರ ಮಾಡಿಸ್ತೀನಿ. ಟಿಫಿನ್ ಎಲ್ಲ ಮಾಡಿ ಆಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ನೋಡಿ, ಇವತ್ತು ಬೆಳಗ್ಗೆ ಟಿಫಿನ್ಗೆ ತಂಗಿ ಉಪ್ಪಿಟ್ಟು ಮಾಡಿದ್ಲು. ಹಾಗಾಗಿ ಉಪ್ಪಿಟ್ಟು ಸ್ವಲ್ಪ ತುಪ್ಪ ಹಾಕ್ಕೊಂಡು ಊಟ ಮಾಡಬೇಕು.
ನೀನ ಕಳಿಸ್ಬಿಡ್ಬೇಡ ಒಂದೊಂದು.
ಪಾಪುನ ಮಲಗಿಸಿ ಊಟ ಮಾಡಿದ್ರಾಯ್ತು ಅಂದ್ಕೊಂಡೆ, ಆದರೆ ಅವ್ನು ಮಲಗಲಿಲ್ಲ. ಆನ್ ಮಾಡಕತ್ತೀರಿ ಆನ್ ಮಾಡಕತ್ತೀರಿ ಹಾಂ, ನೈಟೆಲ್ಲ ಎಬ್ಬಿಸೋದು, ಇಷ್ಟೊತ್ತನೇ ಮಕ್ಕನದು, ಹೌದಿಲ್ಲ? ನೋಡಿ ಫ್ರೆಂಡ್ಸ್, ನಾನು ಯಾವಾಗಲೂ ಅಬ್ಸರ್ವ್ ಮಾಡಿರ್ತೀನಿ. ಯಾವಾಗಾದರೂ ನೋಡಿ ಪಾಪುಗೆ ಇನ್ನೇನು ಟೈಪರ್ ಚೇಂಜ್ ಮಾಡಿ ಹೊಸ ಟೈಪರ್ ಹಾಕಬೇಕು, ಮೋಷನ್ ಮಾಡ್ತಾನೋ ಏನೋ ಅಂತೇಳಿ ನೋಡ್ತಾ ಇರ್ತೀನಿ. ಬಟ್ ಯಾವಾಗಲೂ ಅವ್ನು ಮಾಡೋದೇ ಇಲ್ಲ. ಇನ್ನೇನು ಟೈಪರ್ಸ್ ಚೇಂಜ್ ಮಾಡಿ ಹೊಸ ಪ್ಯಾಂಪರ್ಸ್ ಹಾಕಿದ ತಕ್ಷಣವೇ ಮೋಷನ್ ಪಾಸ್ ಮಾಡ್ತಾನೆ. ನಿನ್ನೆ ಯಾವಾಗಲೂ ಅಬ್ಸರ್ವ್ ಮಾಡಿದ್ದೀನಿ. ಅವನ ಜೊತೆ ನಾನು ಹಾಗೆ ಮಾತಾಡ್ತಾ ಇದ್ದೀನಿ, ನೀ ಬೇಕಂತಲೇ ಮಾಡ್ತೀಯೇನೋ ಅಂತೇಳಿ. ಹಾಗಾಗಿ ಇವಾಗೂ ಹಾಗೆ ಮಾಡ್ದೆ. ಇನ್ನೇನು ಡ್ರೆಸ್ ಚೇಂಜ್ ಮಾಡಿಸಿದ್ರಾಯ್ತು ಅಂತೇಳಿ ಟೈಪರ್ ತೆಗೆದು ಹೊಸದು ಹಾಕೋಣ ಅಂತಿದ್ದೆ, ಮೋಷನ್ ಮಾಡಿದ. ಹಂಗಾಗಿ ಅದನ್ನು ಚೇಂಜ್ ಮಾಡಿ ಇವಾಗ ಇನ್ನು ಮಾಡ್ತಾನೇನೋ ಅಂತೇಳಿ ಕಾಟನ್ ಬಟ್ಟೆ ಹಾಕಿದ್ದೀನಿ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಡ್ರೆಸ್ ಚೇಂಜ್ ಎಲ್ಲ ಮಾಡಿಸಿ ಟೈಪರ್ ಹಾಕಿದ್ರಾಯ್ತು ಅಂತೇಳಿ. ಯಾವಾಗಲೂ ಹಾಗೆ ಮಾಡ್ತಾನೆ, ಹಳೆ ಟೈಪರ್ ತೆಗೆದು ಇನ್ನೇನು ಹಾಕಬೇಕು ಹೊಸದು ಅನ್ನೋಷ್ಟರಲ್ಲಿ ಮೋಷನ್ ಪಾಸ್ ಮಾಡ್ತಾನೆ. ನಿಮ್ಮ ಮನೆಯಲ್ಲೂ ಮಕ್ಕಳು ಹೀಗೆ ಇದ್ದರೆ ನನಗೆ ಕಮೆಂಟ್ ಮಾಡಿ. ನಾನು ಯಾವಾಗಲೂ ಅವನ್ನ ಕೇಳ್ತಿರ್ತೀನಿ, ಏನೋ ನೀನು ಹಿಂಗೆ ಮಾಡ್ತೀಯ ಪದೇ ಪದೇ, ಬೇಕಂತಲೇ ಮಾಡ್ತೀಯೇನೋ ಅಂತಿರ್ತೀನಿ. ಅವ್ನು ಹಂಗೆ ಸ್ಮೈಲ್ ಮಾಡ್ತಾನೆ. ಹಾಯ್ ಹಾಯ್ ಅನ್ನ ಹಾಯ್. ಮಮ್ಮ ಮಾಡ್ತೀಯಾ? ಮಮ್ಮ ಬೇಕಾ? ಎಲ್ಲೈತಿ ಮಮ್ಮ? ಮಮ್ಮ ಎಲ್ಲೈತಿ? ಮಮ್ಮ ಎಲ್ಲೈತಿ? ಮಮ್ಮ ಮಮ್ಮ ಬಾಯ್ ಬಾಯ್ ಮಾಡು, ಬಾಯ್ ಮಾಡು. ಇಳಿಸ್ಲಾ ಇಳಿಸ್ಲಾನಾ? ತಂಗಿ ನೋಡ್ರಿ ಗಗನಿಗೆ ಈಗ ಸ್ವಲ್ಪ ಊಟ ಮಾಡಿಸಿ ಮಲಗಿಸಿದಾಳ. ಆ ಕಡೆ ರೂಮ್ನಾಗ ಪಾಪುನು ಮಕ್ಕೊಂಡಾನ, ಈಗ ಗಗನನು ಮಲ್ಕೊಂಡಾನ. ಎಂಬ್ರಾಯ್ಡ್ರಿ ಬ್ಲೌಸ್ಗೆ ವರ್ಕ್ ವರ್ಕ್ ಹಾಕೋಕೆ ಕೊಟ್ಟೋಗಿದ್ರು, ತೋರಿಸ್ತೀನಿ ಬರ್ರಿ. ನೋಡಿರಿ, ಇದು ಫ್ರಂಟು ಆಲ್ರೆಡಿ ಬ್ಲೌಸ್ ಕಂಪ್ಲೀಟ್ ಆಗೈತಿದು. ಸ್ಯಾರಿ ಈ ಕಲರ್ ಐತಿ, ಗ್ರೀನು. ಕ್ಯಾಮ್ರಾದಲ್ಲಿ ಸ್ವಲ್ಪ ಚೇಂಜ್ ಕಾಣ್ಸಕತ್ತೈತಿ, ಗ್ರೀನ್ ಕಲರು. ಆಮೇಲೆ ಬಾರ್ಡ್ರ್ ಬಂದು ಕಾಪರ್ ಕಲರ್ ಐತಿ. ಇದು ಫ್ರಂಟ್ ಡಿಸೈನು. ಬ್ಯಾಕುನು ಆಗಲೇ ಮುಗ್ದೈತಿ ನೋಡಿ, ಈ ಥರ ಬಂದೈತಿ. ಇನ್ನು ಇದಕ್ಕೆ ಸ್ಟೋನ್ ಎಲ್ಲ ಹಚ್ಚಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು ಬ್ಯಾಕು, ಇದು ಸ್ಲೀವ್ಸ್ ನೋಡಿ, ಎರಡು ಸ್ಲೀವ್ನು ಕಂಪ್ಲೀಟ್ ಆಗ್ಯಾವು. ಚೇಂಜ್ ಮಾಡಿ ಇವಾಗ ಬೇರೆ ಬ್ಲೌಸನ್ನು ಇಡಬೇಕು ವರ್ಕ್ ಮಾಡೋದಕ್ಕೆ. ಸ್ವಲ್ಪ ಇಷ್ಟೊತ್ತು ಮಷಿನ್ನು ಹೀಟ್ ಆಗಿತ್ತು, ಹಾಗಾಗಿ ಸ್ವಲ್ಪ ಡಿಸೈನು ಕಂಪ್ಲೀಟ್ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಬಂದ್ ಮಾಡೋಗಿದ್ದಾರೆ ಅಕ್ಕ. ಮತ್ತು ಇದು ಒಂದು ಸೇಮ್ ಡಿಸೈನು, ಅಂದರೆ ಇದು ಹಳ್ಳಿ ಕಸ್ಟಮರ್ದು, ಅದು ತುಂಬಾ ಚೆನ್ನಾಗಾಗಿತ್ತು ವರ್ಕು, ಅದನ್ನೇ ಹಾಕ್ಕೊಡಿ ಅಂತೇಳಿ ಹೇಳೋಗಿದ್ರು. ಹಾಗಾಗಿ ಸೇಮ್ ಈ ಈ ಬ್ಲೌಸು ಈ ಬ್ಲೌಸು ಡಿಸೈನ್ ಸೇಮೇ ಇದೆ ನೋಡಿ. ಇದು ಇನ್ನೂ ಅರ್ಧ ಆಗೈತಿ, ಥ್ರೆಡ್ ಖಾಲಿ ಆಯಿತು, ಹಾಗಾಗಿ ತೊಗೊಂಬಂದು ಹಾಕಬೇಕು. ಇನ್ನೂ ಫ್ರಂಟ್ ಕಂಪ್ಲೀಟ್ ಆಗಿಲ್ಲ. ಸ್ಲೀವ್ ಆಲ್ರೆಡಿ ಮುಗ್ದೈತಿ, ಎರಡು ಸ್ಲೀವ್ನು ಮುಗ್ದು ಮುಗ್ದೈತಿ ಈ ಬ್ಲೌಸಿಂದು. ನೋಡಿ, ನಾ ಒಂದು ಕೈಲಿ ಫೋನ್ ಇಟ್ಕೊಂಡಿನಿ, ಒಂದು ಕೈಲಿ ತೋರ್ಸಕತ್ತೀನಿ, ಹಂಗಾಗಿ ಕರೆಕ್ಟಾಗಿ ಕಾಣಿಸ್ವಲ್ತು. ಇಲ್ಲಿ ಕಾಣಿಸುತ್ತೆ ನೋಡಿರಿ. ಸ್ಲೀವು ಇವರು ಲಾಂಗ್ ಸ್ಲೀವ್ ಹೇಳೋಗಿದ್ರು, ಹಂಗಾಗಿ ಈ ಥರ ಬಂದೈತೆ ನೋಡಿರಿ ಡಿಸೈನು. ಇದು ಸೀರೆ ಸಿಮೆಂಟ್ ಕಲರ್ ಐತಿ, ಹಾಗಾಗಿ ಈ ಥ್ರೆಡ್ನ ಮ್ಯಾಚ್ ಮಾಡಿ ಹಾಕಿರೋದು. ಇದು ಫ್ರಂಟ್ ಒಂದಾದರೆ ಈ ಬ್ಲೌಸ್ ಒಂದು ಮುಗಿತೈತಿ. ಮತ್ತು ಇದನ್ನೊಂದು ಕೊಟ್ಟೋಗ್ಯಾರ, ಇದು ಮೆಸರ್ಮೆಂಟ್ ಬ್ಲೌಸು, ಇದನ್ನೊಂದು ಕೊಟ್ಟೋಗ್ಯಾರ. ಇದು ಎಮರ್ಜೆನ್ಸಿ ಐತಿ ಅಂತ ಹೇಳೋಗ್ಯಾರ, ಹಾಗಾಗಿ ಎಷ್ಟೊತ್ತಿದ್ರೂ ಇವತ್ತು ಡಿಸೈನ್ ಹಾಕಿ ಸ್ಟಿಚ್ ಮಾಡಬೇಕು. ಹಾಗಾಗಿ ನಾನು ನಾನು ಡಿಸೈನ್ ಎಲ್ಲ ಹಾಕಿಕೊಟ್ರೆ ಅಕ್ಕ ಸ್ಟಿಚ್ ಮಾಡ್ತಾರೆ, ಹಾಗಾಗಿ ಇಲ್ಲೇ ಇಟ್ಟಿದ್ದೀನಿ. ಸ್ವಲ್ಪ ಹೊತ್ತು ಇವತ್ತು ಮಳೆ ಬೇರೆ ಬರ್ತಿತ್ತು ಅಂತ ಹೇಳಿದ್ನಲ್ವ, ಹಾಗಾಗಿ ಕರೆಂಟೂ ಹೋಗಿತ್ತು. ಇವಾಗ ಸ್ವಲ್ಪ ಬಿಸಿಲೂ ಬಿದ್ದೈತಿ. ತೋರಿಸ್ತೀನಿ ಬನ್ನಿ ಹೊರಗಡೆ ವಾತಾವರಣನ. ನೋಡಿರಿ, ಇವಾಗ ಒಂದು ಸ್ವಲ್ಪ ಮಾಡೆಲ್ಲ ಸ್ವಲ್ಪ ಕ್ಲಿಯರ್ ಆಗೈತಿ. ಬಿಸಿಲೇನು ಅಷ್ಟೊಂದೇನು ಬಿದ್ದಿಲ್ಲ, ಆವಾಗಲೇ ಸ್ವಲ್ಪ ಬಂದಿತ್ತು, ಬಟ್ ಇವಾಗೇನು ಬಂದಿಲ್ಲ.
ಇಷ್ಟೊತ್ತಿಗಾಗಲೇ ಎಲ್ಲರ ಮಳ್ಗೆ ಮೇಲೂ ಬಟ್ಟೆ ಕಾಣಿಸ್ತಿದ್ದು ನೋಡ್ರಿ. ಇವತ್ತು ಯಾರ ಮಳ್ಗೆ ಮೇಲೂ ಇನ್ನೂ ಬಟ್ಟೆನ ಒಗ್ದಿಲ್ಲ ಇನ್ನು, ಅಲ್ಲೊಬ್ಬರು ಮಾತ್ರ ಒಗ್ದಾರಷ್ಟ ನೋಡಿ. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.